Hi, hello, ನಮಸ್ಕಾರ ಕರ್ನಾಟಕ. Welcome back to my channel Explore E World. Third T20 first innings ಅಪ್ಡೇಟ್ಗೆ ಸ್ವಾಗತ, ಸುಸ್ವಾಗತ. ಅಭಿಷೇಕ್ ಶರ್ಮನ ಆಡಿಸ್ತಾರ ಅನ್ನೋ ಡೌಟಲ್ಲೇ ಆಡಿಸಿದ್ರು ಕೂಡ 25 ಬಾಲಿಗೆ 50 ರನ್ ಹೊಡೆದು ಸಾಬೀತು ಮಾಡಿದ್ದಾರೆ. ಇಲ್ಲ, ನಾನೊಬ್ಬ ಪ್ಲೇಯರು, ನಾನೊಬ್ಬ ಆಡ್ಬೋದು ಅಂತ ಅಂದ್ಬಿಟ್ಟು ಸಾಬೀತು ಮಾಡಿದ್ದಾರೆ. ಬಟ್ ನೆಕ್ಸ್ಟ್ ಬಂತು ಅಂತ ಹೇಳಿದ್ರೆ ತಿಲಕ್ ವರ್ಮ ಅವರು ಅವರ ಮೇಡನ್ 100ನ ಕಂಪ್ಲೀಟ್ ಮಾಡ್ತಾರೆ. ಈ ಒಂದು ಸೆಂಚುರಿಯಲ್ಲಿ ಸೆಂಚುರಿಯನ್ನ ಹೊಡೆದು ತಿಲಕ್ ವರ್ಮ ಪರ್ಫಾರ್ಮೆನ್ಸ್ಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಆಡ್ತಾ ಇದ್ದಂಥ ಸ್ಟ್ರೋಕ್ ಆಗಿರ್ಬೋದು ಅಥವಾ ಅವ್ರದ್ದು ಯೂಸ್ ಮಾಡಿದಂಥ ಟೆಕ್ನಿಕ್ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ತಿಲಕ್ ವರ್ಮ ಮತ್ತೆ ಪ್ರೂವ್ ಮಾಡ್ಕೊಂಡಿದ್ದಾರೆ ಒಬ್ಬ ಒಳ್ಳೆ ಫಿನಿಶರ್ ಅಂತ ಅಂದ್ಬಿಟ್ಟು. ಫಸ್ಟಿಗೆ ಬಂದ್ಬಿಟ್ಟು 20 ಓವರ್ಸ್ ತನಕ ಚೆನ್ನಾಗಿ ಆಡ್ತಾರೆ. ಏನ್ ಸಖತ್ತಾಗಿ ಕಾಣಿಸ್ತಾ ಇದ್ರು ಅಂತ ಹೇಳಿದ್ರೆ, ಅವರು ಸೆಂಚುರಿ ಹೊಡಿತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ದೇ ಇತ್ತು ನನಗೂ ಕೂಡ. ಸ್ಪೆಲ್ಲಿಗೆ ಬರೋದಾದ್ರೆ ಮಾರ್ಕೋ ಆನ್ಸನ್ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. 20ನೇ ಓವರ್ ಅಂತೂ ಚಿಂದಿಯಾಗಿ ಮಾಡ್ತಾರೆ. ಕೇವಲ 4 ರನ್, ಒಂದು ರನ್ಔಟ್ ಮುಖಾಂತರ ಅವರು ಒಂದು ಒಳ್ಳೆ ಫಿನಿಶ್ನ ಮಾಡ್ತಾರೆ. ಅದು ಬಿಟ್ಟು ಅಂತ ಹೇಳಿದ್ರೆ ಕಂಪ್ಲೀಟ್ 4 ಓವರ್ ಕೂಡ ತುಂಬಾ ಚೆನ್ನಾಗೇನೆ ಎಕನಾಮಿಕಲ್ಲಿ ಬೌಲ್ ಮಾಡಿದ್ದಾರೆ. ಕೇವಲ 7 ಎಕನಾಮಿಕಲ್ ಇದೆ ಅವ್ರದ್ದು ಕಂಪ್ಲೀಟ್ ಆಗಿ. 4 ಓವರ್ ಅಂದ್ರೆ 24 ಬಾಲಿಗೆ 28 ರನ್ ಕೊಟ್ಟು ಸಖತ್ತ ಕಾಣಿಸ್ಕೊಂಡ್ರು. ಅದು ಬಿಟ್ರೆ ಕಾಣಿಸ್ಕೊಂಡಿದ್ದು ಅಂತ ಹೇಳಿದ್ರೆ ಕೇಶವ್ ಮಹಾರಾಜ್ ಅವರವರು 4 ಓವರ್ಗೆ 30 ರನ್ ಹೊಡ್ಸ್ಕೊಂಡ್ರು ಕೂಡ ಎರಡು ಕ್ರೂಷಿಯಲ್ ವಿಕೆಟ್ ಅಂತ ತೆಗಿತಾರೆ. ಅದ್ರ ಬಿಟ್ರೆ ಎಲ್ಲರೂ ಕಾರ್ಸಿ ಆಗಿರ್ಬೋದು, ಬೇರೆ ಎಲ್ಲ ಎಲ್ಲರೂ ಕೂಡ 11 ಎಕನಾಮಿಕಲ್ ಮೇಲೇನೆ ಇದೆ, ಚೆನ್ನಾಗೇನೆ ಹೊಡ್ಸ್ಕೊಂಡ್ರು ಅಂತ ಹೇಳ್ಬೋದು. ಸೊ 219 ಕಲೆ ಹಾಕಿದ ಟೀಮ್ ಇಂಡಿಯಾ 220ನ್ನ ಟಾರ್ಗೆಟ್ ಕೊಟ್ಟಿದೆ. ಸೊ ಈ ಟಾರ್ಗೆಟ್ನ ರೀಚ್ ಮಾಡ್ತಾರಾ? ನಾನು ಮೊದಲೇ ನಿಮಗೆ ಪ್ರಿಡಿಕ್ಷನ್ ಮಾಡಿದ್ದೆ, ಈ ಪಿಚ್ಚು ಅವರಿಗೆ ಸೂಕ್ತವಾಗಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಚೇಸ್ ಆಗಿರೋ ರನ್ ಬಂದ್ಬಿಟ್ಟು 259 ಚೇಸ್ ಮಾಡಿದ್ದಾರೆ. ಬೌಲಿಂಗ್ ಚೆನ್ನಾಗಿ ಮಾಡ್ತು ಅಂತ ಹೇಳಿದ್ರೆ ಮೇ ಬಿ ಕಟ್ ಹಾಕೋಕಂತ ಎಲ್ಲ ಚಾನ್ಸ್ಗಳಿರುತ್ತೆ. ಮೇನ್ ಮೇನ್ ವಿಕೆಟ್ಗಳನ್ನ ಬೇಗ ತೆಗಿಬೇಕಾಗತ್ತೆ, ಜಾಸ್ತಿ ರನ್ನ ಕೊಡಬಾರ್ದು. ಅದ್ರ ಎಕ್ಸ್ಟ್ರಾಸ್ ಮಾತ್ರ ಕೊಡಲೇಬಾರ್ದು, ನಾವು ಯಾವತ್ತೂ ಕಂಟ್ರೋಲ್ ಇಡಬೇಕು. ಸೊ ಇವಾಗ 290ನ ಚೇಸ್ ಮಾಡಿ 220ನ ಕ್ರಾಸ್ ಮಾಡ್ತಾರ, ಗೆಲ್ತಾರ ಥರ್ಡ್ ಟಿ20ನ? ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, bye bye from Explore E World.